Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ. ಇನ್ನೇನು 28ಗೆ ಸ್ಕಂದ ಷಷ್ಠಿ ಎಂಡ್ ಆಗುತ್ತೆ. ಬಟ್ ಸ್ಕಂದ ಮಾತಾದ ಆಶೀರ್ವಾದದಿಂದ ಮತ್ತು ಸ್ಕಂದ ದೇವರಿಂದ ಈ ಒಂದು ಬ್ಲೆಸ್ಸಿಂಗ್ಸ್ನ ತಗೊಂಡು ಸ್ಕಂದ ಬ್ರಾಸ್ಲೆಟ್ ಮತ್ತು ಪೆಂಡೆಂಟ್ನ ನಾನು ಕ್ರಿಯೇಟ್ ಮಾಡಿದ್ದೆ ಫಾರ್ ಸ್ಟೂಡೆಂಟ್ಸ್. ಆ್ಯಂಡ್ ಯಾರೆಲ್ಲ ಮ್ಯಾನಿಫೆಸ್ಟ್ ಮಾಡ್ತಿದ್ರು, ಯಾರಿಗೆಲ್ಲ ಒಳ್ಳೇದಾಗಬೇಕು ಲೈಫಲ್ಲಿ, ಹಣ ಅಟ್ರ್ಯಾಕ್ಟ್ ಮಾಡಬೇಕು, because it's a green malachite. ಇದು ನಿಮಗೆ ಮಾರ್ಕೆಟಲ್ಲೂ ಸಿಗೋದಿಲ್ಲ. ಇದನ್ನು ನೀವು ಯೂಸ್ ಮಾಡೋದ್ರಿಂದ ನಿಮಗೆ ಮನಿ, ಫೇಮ್, ನೇಮ್, ಹಾಗೆಯೇ ಸ್ಟಡೀಸಲ್ಲಿ ಇಂಪ್ರೂವ್ ಆಗೋದಕ್ಕೆ ಮಕ್ಕಳಿಗೂ ಹೆಲ್ಪ್ ಆಗುತ್ತೆ. ಅಥವಾ ನೀವು ಕ್ರಿಯೇಟಿವ್ ಫೀಲ್ಡಲ್ಲಿ ಇದ್ರೂ ಇದು ಹೆಲ್ಪ್ ಆಗುತ್ತೆ. ಆಮೇಲೆ ಶೇರ್ ಮಾರ್ಕೆಟ್, ಆನ್ಲೈನ್ ಬಿಡ್ಡಿಂಗ್ ಈ ಥರದ್ರಲ್ಲೂ ಇದು ಹೆಲ್ಪ್ ಆಗುತ್ತೆ ಮೆಲಾಕೈಟ್ ಇದು. ಸೊ ಇದನ್ನು ಬೇಕಾದರೂ ನೀವು ಪರ್ಚೇಸ್ ಮಾಡಬಹುದು. ಯಾರೆಲ್ಲ ಈ ಶೇರ್ ಮಾರ್ಕೆಟು ಆಮೇಲೆ ಬಿಟ್ಕಾಯಿನ್ ತಗೊತೀರಾ ಅಥವಾ ಮ್ಯೂಚುವಲ್ ಫಂಡಲ್ಲಿ ಇನ್ವೆಸ್ಟ್ ಮಾಡ್ತೀರಾ, ಅವರಿಗೂ ಒಳ್ಳೆಯ ಡಿಸಿಷನ್ಸ್ನ ತೊಗೊಳೋದಕ್ಕೆ ಇದು ಹೆಲ್ಪ್ ಆಗುತ್ತೆ. ಸೊ ಬೇಕಾದವರು ನನ್ನ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ. ಲಿಮಿಟೆಡ್ ಸ್ಟಾಕ್ಸ್ ಇದೆ. ಆಮೇಲೆ ಖಾಲಿ ಆದಮೇಲೆ ಮತ್ತೆ ಮತ್ತೆ ಕೇಳ್ತೀರಾ ನೀವು. ಈಗ ಸಾಲ್ಟ್ ನನ್ನ ಹತ್ರ ಖಾಲಿ ಆಗಿದೆ. ಆಮೇಲೆ ಇದಕ್ಕಿಂತ ಮುಂಚೆ ಮನಿ ಕ್ಯಾಂಡಲ್ ಅಷ್ಟೇ, ಇನ್ನು 3 ಪೀಸ್ ಇದೆ ಅಷ್ಟೇ, ಅದನ್ನು ಸೋಲ್ಡ್ ಔಟ್ ಆಗುತ್ತೆ. ನೆಕ್ಸ್ಟ್ ಟವರ್ಸ್ ಇಟ್ಟಿದ್ದೆ, ಅದು ಖಾಲಿ ಆಗಿದೆ. ಅದಕ್ಕಿಂತ ಹಿಂದೆ ಹನುಮಾನ್ ಕಾಯಿನ್ ಈಗಲೂ ಕೇಳ್ತೀರಾ, ಅದು ನನ್ನ ಹತ್ರ ಇಲ್ಲ. ಸೊ ಈ ಥರ ಒಂದಷ್ಟು ಪ್ರಾಡಕ್ಟ್ಸ್ನ ಇನ್ನೂ ಕೇಳ್ತೀರಾ ನೀವು, ಬಟ್ ಅದು ನನ್ನ ಹತ್ರ ಇಲ್ಲ. ಗೋಲ್ಡ್ ಬಾರ್ ಆಗಿರಬಹುದು, ಇವೆಲ್ಲನೂ ಅಷ್ಟೇ ಲಿಮಿಟೆಡಲ್ಲಿ ನಾವು ಅದನ್ನು ತೊಗೊಂಡು ಎನರ್ಜೈಸ್ ಮಾಡಿರ್ತೀವಿ. ಸೊ ಬೇಗ ಬೇಗ ಇದನ್ನು ಪರ್ಚೇಸ್ ಮಾಡ್ಕೊಳ್ಳಿ. ಆಮೇಲೆ ನಾನು ಸೋಲ್ಡ್ ಔಟ್ ಅಂದಾಗ ನಿಮಗೆ ಬೇಜಾರಾಗುತ್ತೆ. ಸೊ ಇವತ್ತಿನ ಟಾಪಿಕ್ ಬಂದು, ನಿಮ್ಮ ಗುರಿನ ನೀವು ತಲುಪೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ? ಪ್ರಯತ್ನ ಪಡ್ತಾ ಇದ್ದರೆ ಅದಕ್ಕೆ ಅಬ್ಸ್ಟ್ಯಾಕಲ್ಸ್ ಏನು, ಅದನ್ನು ಹೇಗೆ ಸರಿ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಇಂಟ್ರೆಸ್ಟ್ ಇರೋರು ಕಂಟಿನ್ಯೂ ವಾಚಿಂಗ್. 21 ದಿನ ಚಾಲೆಂಜ್ ತೊಗೊಳಕ್ಕೆ ಇಷ್ಟ ಇರೋರು 499 ಪೇ ಮಾಡಿ ಕ್ಲಾಸ್ನ ಜಾಯಿನ್ ಆಗಬಹುದು. ಬೆಳಗ್ಗೆ 5 ಗಂಟೆಯಿಂದ 6 ಗಂಟೆವರೆಗೂ ಈ ಒಂದು ಕ್ಲಾಸ್ ಇರುತ್ತೆ. 21 ಡೇಸ್ ಇರುತ್ತೆ. Let us start. ಈ ಒಂದು ಕಾರ್ಡ್ ಡೆಕ್ನೇ ನಾನು ಲಾಸ್ಟ್ ಟೈಮ್ ಹೇಳಿದ್ದು, ಬುಕ್ ಇಲ್ಲ ಇದಕ್ಕೆ. ಇದು ನಿಮ್ಮ ಇಂಟ್ಯೂಷನಿಂದನೇ ಚಾನಲ್ಡ್ ಮೆಸೇಜನ್ನ ಇಲ್ಲಿ ಹೇಳೋದಕ್ಕೆ ಸಾಧ್ಯ. ಬೇರೆ ಡೆಕ್ಗೆಲ್ಲ ಬುಕ್ ಬರುತ್ತೆ, ಅದನ್ನು ನೋಡ್ಕೊಂಡು ಹೇಳ್ತೀನಿ. So first message, gratitude. It's easy to feel thankful when the seas of life are calm. But storms have uses too. They clear the air and often bring up tears from the deep. Look for the pearls Vinith and stone. ಇಲ್ಲಿ ನೋಡ್ಬೋದು ನೀವು ಈ ಒಂದು ಪರ್ಲು. ಇದು ನನ್ನ ಹತ್ರ ಇದೆ ಶೆಲ್, ನೀವು ನೋಡಿದ್ದೀರಾ, ನೆಕ್ಸ್ಟ್ ರೀಡಿಂಗಲ್ಲಿ ತೋರಿಸ್ತೀನಿ. ಸೊ ಅದರಲ್ಲೂ ಅಷ್ಟೇ ತುಂಬ ಪವರ್ಸ್ ಇರುತ್ತೆ. ಆ ಒಂದು ಶೆಲ್ ಅಂತ ಏನು ಹೇಳ್ತೀವಲ್ಲ ನಾವು, ಕಪ್ಪೆ ಚಿಪ್ಪು, ಅದರಲ್ಲಿ ತುಂಬ ಪವರ್ ಇರುತ್ತೆ. ಮತ್ತು ಅದರಿಂದನೂ ನಾವು ಮೆಡಿಟೇಷನ್ ಮಾಡ್ತೀವಿ. Wow, where love goes, life flows. We are all part of the one heart. ಹಾಂ, ಆ್ಯಂಡ್ ಇನ್ನೊಂದು ಲಾ ಆಫ್ ಅಟ್ರಾಕ್ಷನ್ ಬಗ್ಗೆ ನಿಮಗೆ ಗೊತ್ತು. ಲಾ ಆಫ್ ಒನ್ನೆಸ್ ಬಗ್ಗೆ ಯಾರ್ಯಾರಿಗೆ ಗೊತ್ತು ಕಮೆಂಟಲ್ಲಿ ತಿಳಿಸಿ. ಲಾ ಆಫ್ ಒನ್ನೆಸ್ ಅನ್ನುವಂಥದ್ದು ಒಂದು ಥಿಯರಿ. ಈಗ ಹೆಂಗೆ Nikola Tesla theory, 369 method, law of attraction, EFT technique ಅಂತೀವಲ್ಲ, ಆ ಥರನೇ ಲಾ ಆಫ್ ಒನ್ನೆಸ್ ಅನ್ನುವಂಥದ್ದು ಒಂದು ಮೆಥಡಾಲಜಿ ಇದೆ. ಯಾರಿಗಾದರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ, ಇಂಟ್ರೆಸ್ಟ್ ಇರೋರು ಸಹ ಕಮೆಂಟ್ ಮಾಡಿ. ನೆಕ್ಸ್ಟ್ ರೀಡಿಂಗಲ್ಲಿ ಅಥವಾ ನೆಕ್ಸ್ಟ್ ಕ್ಲಾಸಲ್ಲಿ ಅದನ್ನು ನಾನು ಟೀಚ್ ಮಾಡ್ತೀನಿ. Happiness, it's much easier to enjoy yourself. Very good message. So ಇದು ಕ್ರಿಸ್ಟಲ್ಸಿಂದ ಮೆಸೇಜ್ ಏನು ಬರ್ತಾ ಇದೆ? Lapis lazuli, let's go for the ಬೇಡ. Are you listening to your inner guidance? Very good. Inner guidance. Ruby, do you need to add little pizza to your life? ರೂಬಿನ ನಾನು ಕೊಟ್ಟಿದ್ದೆ, ನಿಮಗೆ ನೆನಪಿದೆಯೋ ಇಲ್ವೋ ಗೊತ್ತಿಲ್ಲ. ಸ್ಟಾರ್ಟಿಂಗಲ್ಲಿ ಇದು ರೂಬಿ, ಇದು ಸ್ಟಾರ್ಟಿಂಗಲ್ಲಿ ನಾನು ಕೊಟ್ಟಿದ್ದೆ. ಇದನ್ನ ಮ್ಯಾನಿಫೆಸ್ಟೇಷನ್ ಬಾಸ್ ಅಂತಲೇ ಹೇಳ್ಬೋದು. ಅಷ್ಟು ಚೆನ್ನಾಗಿ ಮ್ಯಾನಿಫೆಸ್ಟೇಷನ್ಗೆ ಇದು ಹೆಲ್ಪ್ ಆಗುತ್ತೆ. ನಂದು ಇದು ಬಾಕ್ಸ್. ಇದ್ರೊಳಗೂ ಅಷ್ಟೇ, ನೀವು ಏನಾಗಬೇಕು ವಿಶ್ನ ಬರೆದಿಟ್ರೆ ಬಹಳ ಚೆನ್ನಾಗಿ ಇದು ವರ್ಕ್ ಆಗುತ್ತೆ. ಇದನ್ನು ಸ್ಟಾರ್ಟಿಂಗಲ್ಲಿ ಕೊಟ್ಟಿದ್ದೆ, ಈಗಲೂ ಕೇಳ್ತಾರೆ. Again no stock. ಇದು ರೂಬಿ, ಇದು ರೂಬಿ. ಓಕೆ, ಸೆಲ್ ನಾನು ಇಲ್ಲಿ ತೋರಿಸ್ದೆ, ಸೆಲ್ ಇದೆ ನನ್ನ ಹತ್ರ ಅಂತ. ಇದೆ ಕಪ್ಪೆ ಚಿಪ್ಪದು ನೋಡ್ಬೋದು. ಇದರಲ್ಲಿ ಮುತ್ತುಗಳನ್ನು ಇದೆ ಇನ್ನು. ಸೊ ಇದೆಲ್ಲ ಮ್ಯಾನಿಫೆಸ್ಟೇಷನಿಗೆ ಇದು ನಾನು ಲಾಸ್ಟ್ ಟೈಮ್ ಏನೋ ಸೇಜ್ ಹಾಕಿ ಬರ್ನ್ ಮಾಡಿರೋದು. ಆ್ಯಂಡ್ ಇದೆಲ್ಲ ಮ್ಯಾನಿಫೆಸ್ಟೇಷನ್ಗೆ ಯೂಸ್ ಮಾಡೋದು. ಇದರಲ್ಲಿ ಕ್ರಿಸ್ಟಲ್ಸ್ನ ನಾನು ಹಾಕಿಡ್ತೀನಿ, ಬೇಕಾದವ್ರು ಇದನ್ನು ಸಹ ಪರ್ಚೇಸ್ ಮಾಡ್ಬೋದು. ಸೊ ಇದರಲ್ಲಿ ಕ್ರಿಸ್ಟಲ್ಸ್ನ ಹಾಕಿಡ್ತೀವಿ. ಸೊ ಇದರಿಂದ ಏನು ಬೆನಿಫಿಟ್ ಅಂತಂದರೆ, ಜಸ್ಟ್ it's show and ಇದು ಸಮುದ್ರದಿಂದ ಬಂದಿರೋದ್ರಿಂದ ಅಟ್ರಾಕ್ಟಿವ್ ಆಗಿದೆ, ಅದಕ್ಕೆ ನಾವು ಪರ್ಚೇಸ್ ಮಾಡಿರೋದಷ್ಟೇ. ಮತ್ತೆ ಕೇಳ್ತಾರೆ ನೀವು ಇದರ ಬೆನಿಫಿಟ್ ಏನು, ಇದರಿಂದ ಏನು ಉಪಯೋಗ ಅಂತ. ಜಸ್ಟ್ ಇದೊಂದು ಬಟ್ಲ್ ಥರ ಇದೆ, ಅದನ್ನು ಅದೇ ರೀತಿ ಯೂಸ್ ಮಾಡ್ತೀನಿ. ಇನ್ನು ನೀವು ನಿಮ್ಮ ಗುರಿಯನ್ನು ತಲುಪೋದಕ್ಕೆ ಪ್ರಯತ್ನ ಪಡ್ತಿದ್ದೀರಾ ಅಂದರೆ 100% ಎಸ್. ಇಲ್ಲಿ ನೋಡ್ಬೋದು ಆ ಒಂದು ಇಮೇಜ್ ಅಥವಾ ಆ ಒಂದು ವ್ಯಕ್ತಿ ಎಷ್ಟು ಪ್ರಯತ್ನ ಪಡ್ತಿದ್ದಾರೆ ಅಂತ. ಇನ್ಸೈಡ್ ಸಿ ಆ ಒಂದು ವ್ಯಕ್ತಿ ಕಾಣಿಸ್ತಾ ಇದ್ದಾರೆ. ಸೊ ನೀವು ಇನ್ನೂ ಡೀಪರ್ ಡೀಪರ್ ಡೀಪರ್ಗೆ ಹೋಗೋದು ಇಂಪಾರ್ಟೆಂಟ್ ಇದೆ. Because lapis ಲಜುಲಿಲಿ ಏನು ಬಂದಿದೆ? Are you listening to your inner voice? ಎಷ್ಟೊಂದು ಸತಿ ನಿಮ್ಮ ಇನ್ನರ್ ವಾಯ್ಸ್ನ ನೀವು ಕೇಳಿಸ್ಕೊಳ್ಳೋದಿಲ್ಲ. ಜೊತೆಗೆ ಇಲ್ಲಿ ಇನ್ನರ್ ಚೈಲ್ಡ್ ಹೀಲ್ ಆಗುವಂಥದ್ದು ವೆರಿ ಇಂಪಾರ್ಟೆಂಟ್ ಇದೆ. ನಿಮ್ಮ ತಂದೆ ತಾಯಿ ಜೊತೆಗೆ ರಿಲೇಷನ್ಶಿಪ್ನ ಸುಧಾರಿಸ್ಕೊಳ್ಳುವಂಥದ್ದು ಇಂಪಾರ್ಟೆಂಟ್ ಇದೆ. ತಂದೆ ಜೊತೆಗೆ ರಿಲೇಷನ್ಶಿಪ್ ಚೆನ್ನಾಗಿಲ್ಲ ಅಂತಂದರೆ ಅಥವಾ ತಂದೆಯ ಪ್ರೀತಿ ಸಿಕ್ಕಿಲ್ಲ ಅಂತಂದರೆ ನಿಮಗೆ ಕೆರಿಯರಲ್ಲಿ ಸೆಟ್ಲ್ ಆಗೋದಕ್ಕೆ ಆಗೋದೇ ಇಲ್ಲ. ಅಥವಾ ಪ್ರೀತಿಯಲ್ಲಿ ಬಹಳ ಮೋಸಗಳಾಗತ್ತೆ, ಅಂದರೆ ಡಿಚ್ ಮಾಡಿ ಹೋಗ್ತಾರೆ, ಅಥವಾ ಆ ಒಂದು ವ್ಯಕ್ತಿ ಪ್ರೀತಿಯಲ್ಲಿ ನಿಮಗೆ ಆಸೆ ತೋರಿಸಿ ಆಮೇಲೆ ಅವರು ನಿಮ್ಮಿಂದ ದೂರ ಆಗುವಂಥದ್ದು. ಅದೇ ನಿಮಗೆ ತಾಯಿಯ ಪ್ರೀತಿ ಸಿಕ್ಕಿಲ್ಲ ಅಂದರೆ ಹಣದಲ್ಲಿ ಸ್ಟೆಬಿಲಿಟಿ ಬರೋದಿಲ್ಲ, ಮತ್ತು ಗ್ರೌಂಡಿಂಗ್ ಆಗೋದಿಲ್ಲ. ಯಾವುದೇ ಎಮೋಷ್ನಲ್ ಕನೆಕ್ಷನ್ ಆಗದೇ ಇರುವ ಕಾರಣದಿಂದ ನಿಮಗೆ ಬೇಗ ಅಳು ಬರುವಂಥದ್ದು, ಇನ್ಸೆಕ್ಯೂರಿಟಿ ಫೀಲ್ ಆಗುವಂಥದ್ದಾಗತ್ತೆ. ನಿಮ್ಮ ಗುರಿ ತಲುಪೋದಕ್ಕೆ ಬರೀ ಗುರಿ ಒಂದನ್ನೇ ನೀವು ಟಾರ್ಗೆಟ್ ಮಾಡಿದ್ದೀರಾ, ಆದರೆ ಇನ್ನರ್ ಚೈಲ್ಡ್ನ ಹೀಲ್ ಮಾಡ್ಕೊಳ್ಳೋವಂಥದ್ದು ಇಂಪಾರ್ಟೆಂಟ್ ಇದೆ. ದಯವಿಟ್ಟು ಅದನ್ನು ಕಾನ್ಸಂಟ್ರೇಷನ್ ಮಾಡಿ. ಮತ್ತು ಡೀಪರ್ ಡೀಪರ್ ಇನ್ಸೈಡ್ ಅಂತ ನಾನು ಹೇಳಿದೆ. ಇಲ್ಲಿ ಡೀಪರ್ ಇನ್ಸೈಡ್ ಹೋಗೋದು ಅಂತಂದರೆ ನಿಮ್ಮ ಒಳಗೆ ನೀವಿದ್ದೀರಾ, ಅದನ್ನು ಕಂಡುಕೋಬೇಕು. ಇವಾಗ ಮೆಡಿಟೇಷನಲ್ಲಿ ಅಥವಾ ಸೆವೆನ್ ಚಕ್ರ ಹೀಲಿಂಗಲ್ಲಿ ಅದನ್ನೇ ನಾನು ಹೇಳ್ಕೊಡೋದು. ಈ ಇನ್ನರ್ ಪೀಸ್ ಅನ್ನೋದೇನಿದೆಯಲ್ಲ, ತುಂಬ ಜನ ಅಂದ್ಕೊಂಡಿದ್ದಾರೆ ನಾನು ಓದಿದ್ದೀನಿ, ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಹಣ ಸಂಪಾದನೆ ಮಾಡ್ತಿದ್ದೀನಿ, ಫ್ಯಾಮಿಲಿ ಜೊತೆಗೆ ಬದುಕಿದ್ದೀನಿ ಅಂದರೆ ನಾನು ತುಂಬ ಖುಷಿಯಾಗಿದ್ದೀನಿ ಅಂತ. ಅದು ಹಾಗಲ್ಲ. ನಿಮ್ಮ ಒಳಗಡೆ ನಿಮ್ಮ ಆತ್ಮ ಖುಷಿಯಾಗಿದೆಯಾ? ನಿಮ್ಮ ಇನ್ನರ್ ಹೀಲಿಂಗ್ ಆಗಿದೆಯಾ? ಎಷ್ಟೋ ಜನಕ್ಕೆ 99% ಕ್ಲಾಸಸ್ಗೆ ಬರ್ತಾರಲ್ಲ, ಅವರಲ್ಲಿ ಹಾರ್ಟ್ ಚಕ್ರ ಬ್ಲಾಕ್ ಆಗಿರುತ್ತೆ. ಬರೀ ಕ್ರೌನ್ ಚಕ್ರ ಅಟ್ಲೀಸ್ಟ್ ಒಂಚೂರು ಆ್ಯಕ್ಟಿವ್ ಆಗಿತ್ತು ಅಥವಾ ಹೀಲ್ ಆಗಿತ್ತು ಅನ್ನೋದಕ್ಕೆ ಅವರಿಗೆ ಈ ಥರದ ಮಾಡಾಲಿಟೀಸ್ ಅಟ್ರ್ಯಾಕ್ಟ್ ಆಗಿರುತ್ತೆ, ಅಥವಾ ಈ ಥರದ ವಿಷಯದಲ್ಲಿ ನಿಮಗೆ ಅಥವಾ ಅವರಿಗೆ ಆಸಕ್ತಿ ಇರುತ್ತೆ, ತಿಳ್ಕೋಬೇಕು ಅನ್ನುವಂಥದ್ದು ಇರುತ್ತೆ. ಆತ್ಮಕ್ಕೆ ಟೈಮ್ ಕೊಡೋದಕ್ಕೆ ಅವರಿಗೆ ಟೈಮ್ ಇರುವುದಿಲ್ಲ, ಅಥವಾ ಅವರ ಇನ್ನರ್ ಚೈಲ್ಡ್ನ ಹೀಲ್ ಮಾಡ್ಕೊಳ್ಳೋಕ್ಕೆ ಅವ್ರು ರೆಡಿ ಇರೋದಿಲ್ಲ. Because ಅವ್ರ ಮಸ್ಕಲನ್ ತುಂಬ ಸ್ಟ್ರಾಂಗ್ ಆಗಿ ಇರುತ್ತೆ. ಮ್ಯಾಸ್ಕಲನ್ ಅಂದರೆ ಗಂಡು, ಫೆಮಿನೈನ್ ಅಂದರೆ ಹೆಣ್ಣು. ಸೊ ಮ್ಯಾಸ್ಕಲನ್ ಸ್ಟ್ರಾಂಗ್ ಇದ್ದಾಗ ಏನಾಗುತ್ತೆ ಅಂದರೆ ಹೆಣ್ಮಕ್ಳು ಸಹ, ಅಂದರೆ ಈಗ ನೀವು ಅಬ್ಸರ್ವ್ ಮಾಡ್ಬೋದು, ಈಗ ಅವರು ಸಹ ಜಾಬಿಗೆ ಹೋಗ್ತಾರೆ, ಮನೆಯಲ್ಲೂ ಕೆಲಸ ಮಾಡ್ತಾರೆ, ಎರಡು ಪ್ಯಾಟ್ರನ್ನ ಅವರು ಫೇಸ್ ಮಾಡ್ತಾ ಇದ್ದಾರೆ. ಸೊ ಇಲ್ಲಿ ಏನಾಗ್ತಿದೆ ಅಂದರೆ ಹೆಣ್ಮಕ್ಳು ಫೆಮಿನೈನ್ ಅನ್ನೋದಕ್ಕಿಂತ ಮ್ಯಾಸ್ಕಲನ್ನ ತುಂಬ ಸ್ಟ್ರಾಂಗ್ ಮಾಡ್ಕೊತಾ ಇದ್ದಾರೆ. ನೀವು ನಿಮ್ಮ ತಾಯಿನ ನೋಡಿರಬಹುದು, ಅಥವಾ ನೀವೇ ಯಾರು ಹೆಣ್ಮಕ್ಳು ಇದನ್ನು ನೋಡ್ತಾ ಇದ್ದೀರೋ ನೀವು ಇದನ್ನು ಅರ್ಥ ಮಾಡ್ಕೊಳ್ಳಿ. ನಿಮಗೆ ತುಂಬ ಸ್ಟ್ರೆಸ್ ಅನಿಸುತ್ತೆ. ಮೊದಲಿಗೆ ಬರೋದೇ ಬೇಸಿಕ್, ಇದೆಲ್ಲರಿಗೂ ಇರುವಂಥದ್ದೇ ಸೊಂಟ ನೋವು, ಬ್ಯಾಕ್ ಪೇಯ್ನ್. ಬ್ಯಾಕ್ ಅಂದರೆ ಸ್ಪೈನಲ್ ಕಾರ್ಡ್ ಪೇಯ್ನ್, ಜೊತೆಗೆ ತಲೆನೋವು ಮತ್ತು ಅಳು ಬರುವಂಥದ್ದು, ಇದೆಲ್ಲ ಯಾಕಾಗ್ತಿದೆ ಅಂದರೆ ನಿಮ್ಮ ಎಮೋಷನಲ್ ಇಂಬ್ಯಾಲೆನ್ಸಿಂದ. ಈಗಿನ ಕಾಲದಲ್ಲಿ ಏನಾಗಿದೆ ಅಂದರೆ, ಅಮ್ಮ ಮನೆ ಕೆಲಸ ಮಾಡ್ತಿದ್ದಾಳೆ, ಮನೇಲಿದ್ದಾಳೆ ಅಂತಂದರೆ ಆರಾಮಾಗಿರ್ತಾರೆ ಅಂತ ಅಂದ್ಕೊಂಡ್ಬಿಡ್ತಾರೆ. ಆದರೆ ಈಗಿನ ಕಾಲದ ತಾಯಿಗಳಿಗೆ ಹೆಚ್ಚಿನ ಸ್ಟ್ರೆಸ್ ಆಗ್ತಾಯಿದೆ. ಯಾಕೆ ಅಂತಂದರೆ ಫಿಸಿಕಲಿನೂ ಅವರು ಅಂದರೆ ದುಡಿತಾ ಇದ್ದಾರೆ, ಮನೆ ಕೆಲಸನೂ ಮಾಡ್ತಿದ್ದಾರೆ, ಜೊತೆಗೆ ಮೆಂಟಲಿನೂ ಅವರು ಪ್ಲ್ಯಾನಿಂಗ್ಸ್ನ ಮಾಡುವಂಥದ್ದು, ಅದು ತುಂಬ ಸ್ಟ್ರೆಸ್ ಆಗ್ತಿದೆ ಅಂತೆ. ಮೆಂಟಲಿ ಪ್ಲ್ಯಾನಿಂಗ್ ಈಗ ಅನ್ಕೋಬೋದು, ಆರ್ಡ್ರ್ ಮಾಡಿದ ತಕ್ಷಣ ಫುಡ್ ಬರುತ್ತೆ, ಆಮೇಲೆ ಏನಾದರೂ ಊಟಕ್ಕೆ ನಾವು ಟೇಬಲ್ ಬುಕ್ ಮಾಡಿದ್ರೆ ಹೋಗಿ ಊಟ ಮಾಡ್ತೀವಿ, ಅಥವಾ ಗ್ರಾಸರೀಸ್ನ ಬುಕ್ ಮಾಡಿದ್ರೆ ಬರುತ್ತೆ. ಇವಾಗೆಲ್ಲ ಹೆಣ್ಮಕ್ಳಿಗೆ ಕೆಲಸ ಇಲ್ಲ, ಆಮೇಲೆ ವಾಷಿಂಗ್ ಮೆಷಿನ್ಗೆ ಹಾಕ್ಬಿಟ್ರೆ ಬಟ್ಟೆ ವಾಶ್ ಆಗುತ್ತೆ, ಈಗೆಲ್ಲ ಹೆಣ್ಮಕ್ಳು ಫ್ರೀಯಾಗಿರ್ತಾರೆ, ಫ್ರಿಡ್ಜ್ ಇದೆ, ತಂಗ್ಳು ತಿಂತಾರೆ ಅಂತ ಎಷ್ಟೋ ಜನ ಮಾತಾಡ್ತಾರಲ್ವಾ. ಸೊ ಇದನ್ನೆಲ್ಲ ಪ್ಲ್ಯಾನಿಂಗ್ ಮಾಡೋದಕ್ಕೂ ಹೆಚ್ಚಿನ ಶಕ್ತಿ ಬೇಕಾಗತ್ತೆ ಹೆಣ್ಮಕ್ಳಿಗೆ. ಸೊ ಇದರಿಂದನೂ ಅವರ ಎನರ್ಜಿ ಡ್ರೈನ್ ಆಗ್ತಿದೆ. ನೀವು ಆ ಹೆಣ್ಮಕ್ಳಲ್ಲಿ ಒಬ್ಬರಾಗಿದ್ದೀರಾ, ಹಾಗಿದ್ರೆ ನಿಮ್ಮ ಎನರ್ಜಿನೂ ಡ್ರೈನ್ ಆಗ್ತಾ ಇದೆ. ಯಾಕಂದರೆ ಕೆಲಸದ ಸಮಯದಲ್ಲಿ, ಕೆಲಸದ ಜಾಗದಲ್ಲಿ ನಿಮ್ಮ ಎಲ್ಲ ನಾಲೆಡ್ಜ್ ಅಥವಾ ನಿಮ್ಮ ಬುದ್ಧಿಶಕ್ತಿಯನ್ನು ಬಳಸಿ ಕೆಲಸ ಮಾಡಿದ ಅಲ್ಲದೇ ಮನೆಯಲ್ಲಿ ನೀವು ಫ್ಯೂಚರ್ ಅಂತ ಅಂದರೆ ಮುಂದಿನ ದಿನಗಳು, ಅಂದರೆ ಮಧ್ಯಾಹ್ನದ ಊಟ, ರಾತ್ರಿ ಊಟ, ನಾಳೆ ಅಡಿಗೆ, ಇದನ್ನು ನೀವು ಪ್ಲ್ಯಾನ್ ಮಾಡೋದು, ಬಟ್ಟೆ ವಾಶ್ ಮಾಡೋದ್ರ ಬಗ್ಗೆ, ಈವನ್ ಮಕ್ಕಳ ಎಜುಕೇಷನ್ ಬಗ್ಗೆ, ಪೇರೆಂಟ್ಸ್ ಟೀಚರ್ ಮೀಟಿಂಗ್ ಬಗ್ಗೆ, ಚಿಕ್ಕ ಚಿಕ್ಕ ವಿಷಯಗಳನ್ನು ಪ್ಲ್ಯಾನ್ ಮಾಡುತ್ತಾ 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 ನಿಮ್ಮನ್ನು ನೀವು ನೆಗ್ಲೆಕ್ಟ್ ಮಾಡ್ಕೊಂಡಿದ್ದೀರಾ. ನಿಮ್ಮಲ್ಲಿರುವಂಥ ಇನ್ನರ್ ಚೈಲ್ಡನ್ನ ಒಂದು ಕೂಲಿಕಾರ ಆಗಿ ನೀವು ಕೆಲಸ ಮಾಡಿಸ್ತಾ ಇದ್ದೀರಾ ಅಂತಂದರೆ ನಿಮ್ಮ ಗುರಿನ ತಲುಪೋದ್ರಲ್ಲಿ ನೀವು ಹಿಂದುಳಿತಾ ಇದ್ದೀರಾ. ಇದು ಹೆಣ್ಮಕ್ಳಿಗೆ ಅಂತ ಹೇಳಿದೆ, ಈವನ್ ಗಂಡು ಮಕ್ಳಿಗೂ ಇದಾಗ್ತಿದೆ. ಯಾವ ರೀತಿ ಅಂದರೆ ಅವ್ರು ಬರೀ ಕೆಲಸ ಮಾಡಬೇಕು, ದುಡಿಬೇಕು. ಎಷ್ಟೊಂದು ಸತಿ ಹೇಳ್ತಿರ್ತಾರೆ, ನೀನು ಗಂಡಾಗಿದ್ಯಾ, ದುಡಿಬೇಕು, ನಾಚಿಕೆ ಆಗಲ್ವಾ, ಗಂಡಿನ ಲಕ್ಷಣ ದುಡಿಯೋದು, ಗಂಡು ದುಡ್ಡು ತಂದು ಹಾಕಬೇಕು, ಈ ಥರ ಪೋಕ್ ಮಾಡೋದನ್ನು ನೀವು ಗಮನಿಸಿರ್ಬೋದು. ಗಂಡು ಮಕ್ಳಿಗೆ ಇದನ್ನು ಹೇಳ್ತಾ ಇದ್ದೀನಿ. ತಂದೆ ತಾಯಿ ಮನೆಗಳಲ್ಲಿ ಮತ್ತು ಹೆಂಡತಿ ಅಥವಾ ಅಣ್ಣ ತಮ್ಮಂದರು ಈ ಥರ ಪೋಕ್ ಮಾಡಿರುವಂಥದ್ದಾಗಿರಬಹುದು. ಇದು ಶೇಮಿಂಗ್ ಅಂತಲೂ ಅಂತೀವಿ, ಅಂದರೆ ಅವಮರ್ಯಾದೆ ತೋರಿಸುವಂಥದ್ದು. ಕೆಲವೊಂದು ಸೋಲ್ಸ್ ಅಥವಾ ನಿಮ್ಮ ಆತ್ಮಕ್ಕೆ ಯಾವುದೇ ಚಾನಲ್ ಸಿಗದೆ ಇದ್ದಾಗ ಅಥವಾ ಯಾವುದೇ ಗುರಿ ಇಲ್ಲದೆ ಇದ್ದಾಗ ಈ ಥರದ ಕನ್ಫ್ಯೂಷನ್ ಆಗುವಂಥದ್ದು. ಕೆಲವೊಂದು ಸತಿ ಗ್ರಹಗತಿಗಳ ಒಂದು ಮಿಸ್ಅಲೈನ್ಮೆಂಟಿಂದ ಅಥವಾ ಪೂರ್ವ ಜನ್ಮದ ಕರ್ಮದಿಂದ ನೀವು ಅಂದ್ಕೊಂಡಿರುವಂಥ ಕೆಲಸ ನಿಮಗೆ ಸಿಗದೆ ಇದ್ದಾಗ ಹಣ ಸಂಪಾದನೆ ಮಾಡೋದು ಕಷ್ಟ ಆಗಿರುತ್ತೆ, ಅಥವಾ ಆ ಸಮಯದಲ್ಲಿ ಮನಿ ಅನ್ನುವಂಥದ್ದು ನಿಮ್ಮಿಂದ ದೂರ ಇರುತ್ತೆ. It's not that permanent energy. ಅದನ್ನು ನೀವು ಕರೆಕ್ಟ್ ಮಾಡ್ಕೊಂಡಿದ್ದೆ ಆದರೆ, ಅಥವಾ ಆ ಥರದ ವ್ಯಕ್ತಿ ನಿಮ್ಮ ಜೀವನದಲ್ಲಿದ್ದರೆ ಅವರನ್ನು ಸರಿ ಮಾಡ್ಕೊಳ್ಳೋದಕ್ಕೆ ಅಥವಾ ಅವರನ್ನು ಸರಿ ಮಾಡೋದಕ್ಕೆ ನಿಮಗೆ ಕೊಟ್ಟಿರುವಂತಹ ಅವಕಾಶ ಇದು.
You are the healer. ಅವರ ಜೀವನದಲ್ಲಿ ನೀವು ಮಹತ್ತರವಾದ ಒಂದು ಕೆಲಸವನ್ನು ನೀವು ಮಾಡ್ತೀರಾ. ಆ ಒಂದು ಆತ್ಮ ಶುದ್ಧೀಕರಣಕ್ಕೆ ಅಥವಾ ಅವರ ಒಂದು ಪರಿಪೂರ್ಣ ಪರಿವರ್ತನೆಗೆ ನೀವು ಅವರನ್ನು ಸಹಾಯ ಮಾಡ್ತಿದ್ದೀರಾ ಅಂದರೆ ನೀವೇ ಅವರ ಏಂಜಲ್ ಆಗಿರ್ತೀರ. ಸೊ ಗಂಡು ಮಕ್ಳಿಗೆ ಇದು ಹೇಳ್ತಾ ಇದ್ದೀನಿ. ಎಷ್ಟೋ ಜನ ಎಕ್ಸಾಮ್ಸ್ ಕಟ್ಟಿರ್ತಾರೆ, ಗೌರ್ಮೆಂಟ್ ಎಕ್ಸಾಮ್ಸ್ ಓದ್ತಾ ಇರ್ತಾರೆ, ಪಾಸ್ ಆಗಿರೋದಿಲ್ಲ. ಆಮೇಲೆ ಅವ್ರಿಗೆ ಎಲ್ಲೂ ಕೆಲಸ ಸಿಗೋದಿಲ್ಲ, ಯಾಕಂದರೆ ಗ್ಯಾಪ್ ಆಗಿರುತ್ತೆ. ಸೊ ಅವ್ರು ಅನ್ಕೊತಿರ್ತಾರೆ, ನನ್ನ ಲೈಫಲ್ಲಿ ಫೇಲ್ ಆಗಿಬಿಟ್ಟೆ, ನನ್ನ ಲೈಫಲ್ಲಿ ಹಿಂಗಾಗ್ಬಿಟ್ಟೆ. ಇನ್ನು ಕೆಲವೊಂದು ಕೇಸಲ್ಲಿ ಹೆಣ್ಮಕ್ಳಿಗೆ ಅವರು ಹೆಲ್ಪ್ ಮಾಡ್ತಿರ್ತಾರೆ, ಎಲ್ಲ ರೀತಿ ಸಪೋರ್ಟ್ ಮಾಡ್ತಿರ್ತಾರೆ. ಆದರೆ ಹೆಣ್ಮಕ್ಳು ಅವರ ತಾಯಿ ಮುಂದೆ ಅಥವಾ ಬೇರೆಯವ್ರ ಮುಂದೆ, ಅಯ್ಯೋ ನಮ್ಮ ಮನೆಯವ್ರು ಏನೂ ಕೆಲಸ ಮಾಡಲ್ಲ, ಹೀಸ್ ಜಸ್ಟ್ ಸ್ವಲ್ಪ ಕಮ್ಮಿ ಸಂಬಳದಲ್ಲಿ ಕೆಲಸಕ್ಕೆ ಹೋಗ್ತಾರೆ ಅಂತ ಹೀಯಾಳಿಸುವಂಥದ್ದು, ಮಾತಾಡುವಂಥದ್ದು ಮಾಡಿದರೆ ದಯವಿಟ್ಟು ಅದನ್ನು ಮಾಡಬೇಡಿ. ಆ್ಯಂಡ್ ಗಂಡು ಮಕ್ಕಳು ಯಾರು ಕಡಿಮೆ ಸಂಬಳದಲ್ಲಿದ್ದೀರಾ ಅಥವಾ ಕೆಲಸನೇ ಇಲ್ಲ ಅನ್ನೋಂಥವ್ರು ನಿಮ್ಮ ಆತ್ಮದ ಬಗ್ಗೆ ಅರಿವನ್ನು ಪಡ್ಕೊಳ್ಳೋದು ತುಂಬ important. Heal your inner child. ಇಬ್ರಿಗೂ ಹೇಳಿದ್ದೀನಿ, ಗಂಡು ಮಕ್ಳಿಗೂ ಹೆಣ್ಮಕ್ಳಿಗೂ, ಹೇಗೆ ನಿಮ್ಮ ಇನ್ನರ್ ಚೈಲ್ಡ್ನ ಹೀಲ್ ಮಾಡೋದು ಅಂತ. Happiness is more important. ತುಂಬ ಜನಕ್ಕೆ ಈಗ ಏನಾಗಿದೆ ಅಂದರೆ, ಫ್ಯೂಚರಲ್ಲಿ ನಾನು ಮನೆ ಕಟ್ತೀನ, ಫ್ಯೂಚರ್ ಹಸ್ಬೆಂಡ್ ವೈಫ್ ಚೆನ್ನಾಗಿರ್ತಾರ, ಫ್ಯೂಚರ್ ಲೈಫ್ ಹೇಗಿರುತ್ತೆ, ಫ್ಯೂಚರ್ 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 ಅಂತ ಅಂದ್ಕೊಂಡು ಪ್ರೆಸೆಂಟ್ ಮೂಮೆಂಟ್ನ ಎಂಜಾಯ್ ಮಾಡ್ತಿಲ್ಲ. ನೀವು ಇವಾಗ 2025 ಎಷ್ಟು ಹ್ಯಾಪಿ ಮೂಮೆಂಟನ್ನು ಅನುಭವಿಸಿದ್ದೀರಾ ಅಂತ ಈ ರೀಡಿಂಗ್ ಆದಮೇಲೆ ಒಂದು ಪೇಪರಲ್ಲಿ ಬರೀರಿ. ಇದು ನಾನು ನಿಮಗೆ ಕೊಡ್ತಾ ಇರುವಂಥ ಆ್ಯಕ್ಟಿವಿಟಿ. ನಾನು ನಿಮಗೆ ಬೆಟ್ ಮಾಡ್ತೀನಿ, 5ಕ್ಕಿಂತ ಜಾಸ್ತಿ ಇರೋದಿಲ್ಲ. ಯಾಕಂದರೆ ನಿಮ್ಮ ಈ 2025 ಎಷ್ಟು ಫಾಸ್ಟಾಗಿ ಹೋಗಿದೆ ಅಂತ ನಿಮಗೊಂದು ಚಿಕ್ಕ ಕಲ್ಪನೆಯೂ ಇಲ್ಲ. ಇನ್ನು 2 ಮಂತ್ಸಲ್ಲಿ ಇದನ್ನು ವೇಸ್ಟ್ ಮಾಡ್ತಾ ಇದ್ದೀರಾ. ಹ್ಯಾಪಿ ಮೂಮೆಂಟ್ ಅನ್ನುವಂಥದ್ದು ನೆನಪಿರುವಂಥದ್ದು ಬರೀ ಹಣ ಖರ್ಚು ಮಾಡಿದ್ರೆ ಅಂತ ಅಲ್ಲ, ನಿಮ್ಮ ಆತ್ಮ ಪರಿಶುದ್ಧ ಆಗಿದ್ದೇ ಆದರೆ. ಕೆಲವೊಬ್ರು ಹೇಳ್ತಾರೆ ಗೊತ್ತಾ, ನನಗೆ ಈ ಥರ ಡ್ರೀಮ್ ಬಿತ್ತು, ಖುಷಿ ಆಯಿತು, ಅಥವಾ ನಾನು ಈ ಥರ ಸಮುದ್ರದ ಹತ್ರ ಹೋಗಿದ್ದೆ, ಅಲ್ಲಿ ಒಂಥರ ಫೀಲ್ ಆಯಿತು, ಖುಷಿ ಆಯಿತು, ಅದು ಸಹ ಹ್ಯಾಪಿಯೆಸ್ಟ್ ಮೂಮೆಂಟೇ. ಬರೀ ಹಣ ಖರ್ಚು ಮಾಡಿ ಒಡವೆ ತೊಗೊಂಡ್ರೆ ಅಥವಾ ಹಣ ಖರ್ಚು ಮಾಡಿ ವೆಹಿಕಲ್ ಪರ್ಚೇಸ್ ಮಾಡಿದ್ರೆ ಮಾತ್ರ ಹ್ಯಾಪಿ ಮೂಮೆಂಟ್ ಅಂತ ಅಲ್ಲ. ಅಥವಾ ನಿಮ್ಮ ಹ್ಯಾಪಿ ಮೂಮೆಂಟ್ಸ್ ಆಗಿದ್ರೂ ಆಗಿರಬಹುದು, ನೀವು ನಿಮ್ಮ ಪರಿಪೂರ್ಣತೆ ಇಲ್ಲದೆ ಇರೋದ್ರಿಂದ ಅದನ್ನು ಗುರುತಿಸೋದಕ್ಕಾಗಿಲ್ಲ, ಅದನ್ನು ನೆಗ್ಲೆಕ್ಟ್ ಮಾಡಿರಬಹುದು. ಅದು ಈಗ ನಿಮ್ಮ ನೆನಪಿನಿಂದ ಜಾರಿ ಹೋಗಿರಬಹುದು. ಎರಡು ಚಾನ್ಸಸ್ ಇದೆ. ಬೇಗ ಅದನ್ನು ಗುರುತಿಸೋದು ಇಂಪಾರ್ಟೆಂಟ್ ಇದೆ. ಚಿಕ್ಕ ಚಿಕ್ಕ ಮೂಮೆಂಟ್ ಸಹ ನಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ಅಥವಾ ಏನಾದರೂ ಒಂದು ಕಲಿಕೆಯನ್ನು ನಮಗೆ ಕೊಟ್ಟು ಹೋಗುತ್ತೆ. ನೀವು ಅದನ್ನು ಅಬ್ಸರ್ವ್ ಮಾಡ್ತಾ ಇಲ್ಲ. ಡೇ ಟು ಡೇ ಲೈಫಲ್ಲಿ ಒಂದು ಮಷಿನರಿ ಥರ ವರ್ಕ್ ಮಾಡ್ತಾ ಇದ್ದೀರಾ. ಬೆಳಗ್ಗೆ ಎದ್ದೆ, ಊಟ ಮಾಡಿದೆ, ನಾನು ಕೆಲ್ಸಕ್ಕೆ ಹೋಗಿ ಬಂದೆ, ಮೊಬೈಲ್ನ ಸ್ಕ್ರೋಲ್ ಮಾಡಿದೆ 3 ಅವರು, 2 ಅವರ್ TV ನೋಡಿದೆ, ಮಲಗಿದೆ ಅಂತ ನೀವು ಮಾಡ್ತಾ ಇದ್ದರೆ, my dear friend, someone is controlling you. Someone ಅಂದರೆ ಯಾರು? ಡೆವಿಲ್. ನಿಮ್ಮ ಇನ್ಸೈಡಲ್ಲಿರುವಂತಹ ದೆವ್ವ, ಅಂದರೆ ನಿಮ್ಮ ಇನ್ಸೈಡಲ್ಲಿರುವಂಥ ನೆಗ್ಲಿಜೆನ್ಸಿ, ಇನ್ಸೈಡಲ್ಲಿರುವಂಥ ನೆಗೆಟಿವ್ ಥಾಟ್, ಇನ್ಸೈಡಲ್ಲಿರುವಂತಹ ಒಂದು ಕರಾಳ ಸತ್ಯ. ಅದು ನಿಮ್ಮನ್ನು ಸೋಂಬೇರಿಯನ್ನಾಗಿ ಮಾಡ್ತಾ ಇದೆ. ನಿಮಗೆ ಗೊತ್ತಾ, ಬೇರೆ ದೇಶದವರೆಲ್ಲ ಎಷ್ಟು ಮುಂದೆ ಹೋಗಿದ್ದಾರೆ, ಇಂಡಿಯಾದವ್ರು ಮಾತ್ರ ಯಾಕೆ ಈ ಎಂಟರ್ಟೈನ್ಮೆಂಟು, ಈ ಫೇಸ್ಬುಕ್ಕು, ಟಿಕ್ಟಾಕು, ಇನ್ಸ್ಟಾ ಈ ಥರ ಎಲ್ಲ ಟೈಮ್ ಪಾಸ್ ಮಾಡ್ತಿದ್ದಾರೆ? ಆ್ಯಂಡ್ ಅತಿ ಹೆಚ್ಚು ರೆವಿನ್ಯೂ ಹೋಗ್ತಾ ಇರೋದನ್ನು ಇಂಡಿಯಾಯಿಂದಾನೆ. ಚೈನಾದಲ್ಲಿ ಟಿಕ್ಟಾಕು ಇಲ್ಲ, ಇನ್ಸ್ಟಾಗ್ರಾಮು ಇಲ್ಲ, ಜಪಾನಲ್ಲೂ ಅಷ್ಟೇ, ಅವು ಎರಡೂ ಇಲ್ಲ. ಯಾಕೆ ಅಂದರೆ ಅಲ್ಲಿನ ಜನ ಅಷ್ಟು ದುಡಿಯೋದ್ರ ಕಡೆಗೆ, ಕಲಿಯೋದ್ರ ಕಡೆಗೆ ಇಂಪಾರ್ಟೆನ್ಸ್ ಕೊಡ್ತಾರೆ. ಇಲ್ಲೇನಾಗ್ತಿದೆ ಅಂದರೆ ಹ್ಯುಮ್ಯಾನಿಟಿಗೆ ಇಂಪಾರ್ಟೆನ್ಸ್ ಇಲ್ಲ. ಬದಲಿಗೆ ಏನಾಗ್ತಿದೆ ಅಂದರೆ ಗುರಿ ತಲುಪೋದಕ್ಕೆ, ಗುರಿ ನಂದು ಇದನ್ನು ಇದೇ ಥರ ಮಾಡಬೇಕು, ಇಷ್ಟು ಸಂಪಾದನೆ ಮಾಡಬೇಕು, ಇಷ್ಟು ಮನೆ ಕಟ್ಟಬೇಕು, ಇಷ್ಟು ರಿಯಲ್ ಎಸ್ಟೇಟ್ ಮಾಡಬೇಕು, ಇಷ್ಟು ಆಸ್ತಿ ಮಾಡಬೇಕು, ನನ್ನ ಮಕ್ಳಿಗೆ ಒಳ್ಳೆ ಸ್ಕೂಲಿಗೆ ಸೇರಿಸ್ಬೇಕು, ನಾನು ಪ್ರಮೋಷನ್ ತೊಗೋಬೇಕು, ನಾನು ಹೀಗೆ, ನಾನು ಹಾಗೆ, ನಾನು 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 ಅಂತ. ಇಲ್ಲೇನಾಗ್ತಿದೆ ಅಂದರೆ ಸುತ್ತ ಏನು ನಡೀತಿದೆ, ಪರಿಸರ ಏನು ಕೊಡ್ತಾ ಇದೆ, ನಾನು ನೇಚರ್ಗೆ ಏನು ಕೊಡ್ತಾ ಇದ್ದೀನಿ, ಆತ್ಮದಲ್ಲಿ ಏನಾಗ್ತಿದೆ, ಆತ್ಮಕ್ಕೆ ನಾನು ಫುಡ್ ಕೊಡ್ತಾ ಇದ್ದೀನ, ಫುಡ್ ಅಂದರೆ ಮೆಡಿಟೇಷನ್, ಆತ್ಮ ಜ್ಞಾನೋದಯ ಆಗ್ತಿದೆಯಾ, ಅಥವಾ ಪಾಸ್ಟ್ ಲೈಫಿಂದ ಏನು ಕ್ಯಾರಿ ಮಾಡಿದ್ದೀನಿ, ಹೀಲ್ ಮಾಡಿದ್ದೀನಾ, ನನ್ನ ಫ್ಯೂಚರ್ ಜನರೇಷನ್ಗೆ ಯಾವ ಒಂದು ಗಿಫ್ಟ್ನ ನಾನು ಕೊಟ್ಟು ಹೋಗ್ತಾ ಇದ್ದೀನಿ. Because ಈ ಒಂದು ಬಡತನ, ಹಣಕಾಸಿನ ತೊಂದರೆ ಅಥವಾ ಲ್ಯಾಕ್ ಆಫ್ ನಾಲೆಡ್ಜ್ ಅಥವಾ ಪೇಯ್ನ ನೀವು ಪಡ್ಕೊಂಡಿರೋದು ಪಾಸ್ಟ್ ಲೈಫಿಂದ ಪ್ಲಸ್ ಆನ್ಸಿಸ್ಟರ್ಸಿಂದ. ಇದನ್ನು ನೀವು ಕರೆಕ್ಟ್ ಮಾಡ್ಕೊಂಡಿಲ್ಲ ಅಂದರೆ ನಿಮ್ಮ ಮಕ್ಕಳಿಗೆ ಇದನ್ನೇ ಟ್ರಾನ್ಸ್ಫರ್ ಮಾಡಿ ಹೋಗ್ತಾ ಇದ್ದೀರಾ. Please be aware. I hope ಈ ಒಂದು ಇನ್ಸೈಟ್ಸ್, ಇನ್ಫಾರ್ಮೇಷನ್ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ, ಮತ್ತು ಈ ಕಾರ್ಡ್ ಎಕ್ಸ್ಪ್ಲನೇಷನ್ ನಾನು ಕ್ಲಿಯರ್ ಆಗಿ ಮಾಡಿಕೊಟ್ಟಿದ್ದೀನಿ ಅಂತ. ಇದೇ ಥರದ ಇಂಟ್ರೆಸ್ಟಿಂಗ್ ಟಾಪಿಕ್ಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. All the best.